ಹಂಗೆ ಹಂಗೆ ಹಾಕಳಿ ಹೆಂಗ್ ಬರ್ತದ ಹಂಗೆ ಬಡಿ ಏನ್ ಮಾಡಕ್ಕೆ ಹಾಕಳಿ ಎತ್ತಿ ಕಂಕ್ಳು ಕೈ ಹಾಕಳಿ ಹಾಕಳಿ ಕಂಕ್ಳು ಕೈಯ ಕಂಕ್ಳು ಕೈ ಹಾಕಳಿ.
ಸೈಡ್ ಬಡ ಕೈ ತೆಗೀರಿ, ಕೈ ತೆಗೀರಿ, ಕೈ. ನೋಡ್ತೀನಿ ನೋಡ್ತೀನಿ, ವಿಡಿಯೋ ಕ್ಯಾನ್ಸಲ್ ಮಾಡಿ.
SION kannada ವೀಕ್ಷಕರೇ, ಇವತ್ತಿನ ಮುಖ್ಯ ನಮ್ಮ ತನಿಖಾ ವರದಿಗೆ ಮುಂದೆ ನಿಮ್ಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ತನಿಖಾ ವರದಿ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಯಮಗುಂಬ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಸೌಭಾಗ್ಯ ದೇವಿಯ ಒಂದು UDR ಅಸಹಜ ಸಾವು. ಅಂದರೆ ಇದನ್ನು ನಾವು ಕೊಲೆ ಅಂತ ಹೇಳಿ ಸುಮಾರು ಏನು ಕೊಲೆಯಾದ 18 ಡಿಸೆಂಬರ್ ತಾರೀಕಿಂದ ಕೂಡ ನಾವು ಅಲ್ಲಿಯ ಪೊಲೀಸ್ನವರಿಗೆ ಹೇಳ್ತಾನೆ ಇದ್ದು, ಇವತ್ತಿಗೂ ಕೂಡ ಅಲ್ಲಿಯ ಪೊಲೀಸ್ನವರು ಇದುವರೆಗೂ ಜಪ್ಪಯ್ಯ ಅಂದಿಲ್ಲ. ಮುಖ್ಯವಾಗಿ ನಾವು ಈ ಒಂದು ಅಸಹಜ ಸಾವು ಅಥವಾ ಕೊಲೆ ಅನ್ನೋ ಶಂಕೆ ಇದೆಯಲ್ಲ, ಈ ಕೊಲೆಯ ಶಂಕೆ ಕುರಿತಂತೆ ಪೊಲೀಸ್ನವರು ತನಿಖೆ ಮಾಡಬೇಕಾಗಿತ್ತು ಮತ್ತು ಆ ತನಿಖೆಯ ಆ್ಯಂಗಲ್ಗಳನ್ನು ಕೂಡ ನಾವು ಅವ್ರ ಮುಂದೆ ಸ್ಪಷ್ಟವಾಗಿ ನಾವು ಬಿಚ್ಚಿಟ್ಟಿದ್ದು. ಮತ್ತು ಸ್ವತಃ ಇಲ್ಲಿ ಪೊಲೀಸ್ ಠಾಣೆ ಹೇಗಾಗಿದೆ ಅಂತಂದರೆ ಅದೊಂದು ರೀತಿ ಸೆಟ್ಲ್ಮೆಂಟ್ ಸ್ಟೇಷನ್ ಆಗಿದೆ. ಪೊಲೀಸ್ ಸ್ಟೇಷನ್ ಅಲ್ಲ, ಸೆಟ್ಲ್ಮೆಂಟ್ ಸ್ಟೇಷನ್. ಅಂದರೆ ನಮಗೀಗ ಈ ನಮ್ಮ ರಾಜ್ಯದಲ್ಲಿ ಒಂದು ಅನುಮಾನ ಬರೋಕ್ಕೆ ಶುರುವಾಗಿದೆ, ಪೊಲೀಸ್ ಸ್ಟೇಷನ್ಗಳು ಯಾಕೆ ಸೆಟ್ಲ್ಮೆಂಟ್ ಸ್ಟೇಷನ್ ಆಗ್ತಾ ಇದ್ದಾವೆ ಮತ್ತು ಕಲೆಕ್ಷನ್ ಸ್ಟೇಷನ್ಗಳಾಗ್ತದೆ, ಯಾಕೆ ಈ ರೀತಿ ಕಲೆಕ್ಷನ್ ಸ್ಟೇಷನ್ಗಳಾಗ್ತಾ ಇದ್ದಾವೆ? ಕಾರಣ ಏನು ಅಂತಂದರೆ it's a corruption, corruption, corruption. ಇದಕ್ಕೆ ಕಾರಣ ಅಧಿಕಾರಿಗಳ ಶಾಮೀಲು. ಅಂದರೆ ಅವರು ಕ್ರೈಮ್ಗೆ ಮತ್ತು ಸೋಷಿಯಲ್ ಇಲೀಗಲ್ ಆಕ್ಟಿವಿಟೀಸ್ಗೆ ಕೈ ಜೋಡಿಸ್ತಕ್ಕಂಥ ಕಾರಣಕ್ಕೋಸ್ಕರ ಈ ಒಂದು ಕ್ರೈಮ್ಗಳು ಬೆಳೆದಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತು ಎಲ್ಲವೂ ಕೂಡ ಪೊಲೀಸ್ನರ ನಿಗಾದಲ್ಲೇ ನಡೆಯುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಕ್ರೈಮ್ ನಡೀತಾ ಇದೆ, ನಡೆದಿದೆ ಅಂತ ಕೂಡ. ಆದರೂ ಅವರು ಅದನ್ನು ಕಣ್ಣು ಮುಚ್ಕೊಂಡು ಅದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮತ್ತು ಅವರೆಲ್ಲರಿಗೂ ಕೂಡ ಒಂದು ಎಕ್ಸಿಕ್ಯೂಷನ್ ಅಂದರೆ ಎಕ್ಸಮ್ಷನ್ ಕೊಡ್ತಾ ಬರ್ತಾ ಇರ್ತಾರೆ. ಹಾಗಾಗಿ ಆ ಕೊಲೆ ಅಂದರೆ ನಾ ಇದನ್ನು ಆರೋಪ ಮಾಡ್ತಾ ಇರೋದು, ನಮ್ಮ ಚಾನಲ್ ಆರೋಪ ಮಾಡ್ತಾ ಇದೆ ಇದು ಕೊಲೆ ಅಂತ ಹೇಳಿ. ಇಂಥ ಆರೋಪದ ನಡುವೆನೂ ಪೊಲೀಸ್ನವರು ಅದೆಷ್ಟರ ಮಟ್ಟಿಗೆ ಅವರು ತಮ್ಮನ್ನು ತಾವು ಬಚಾಯಿಸ್ಕೊಳ್ತಾರೆ. ಮತ್ತು ನಾವು ಈ ಕುರಿತಂತೆ ಬಹಳಷ್ಟು ಮಟ್ಟಕ್ಕೆ ನಾವು ಇದನ್ನು ದೊಡ್ಡ ಮಟ್ಟದ ಒಂದು ಒತ್ತಡವನ್ನು ನಾವು ಸೃಷ್ಟಿ ಮಾಡಿದ್ದೀವಿ. ಪೊಲೀಸರು ಇಷ್ಟಾದರೂ ಕೂಡ ಎಷ್ಟರ ಮಟ್ಟಿಗೆ ಜಡ್ಡುಗಟ್ಟಿದ್ದಾರೆ, ತಮ್ಮನ್ನು ತಾವು ಹೇಗೆ ತಮ್ಮನ್ನು ರಕ್ಷಣೆ ಮಾಡ್ಕೋತಾರೆ ಅನ್ನೋದು ಕೂಡ ನನ್ನ ಇಲ್ಲಿ ಪ್ರಶ್ನೆ. ಒಂದು ಘಟನೆ ನಡೆದ ದಿನ ಅಂದರೆ ಡಿಸೆಂಬರ್ 18ನೇ ತಾರೀಕು ನಾವು AC ಅಂದರೆ ಹುಣಸೂರು ತಾಲೂಕಿನ AC ರುಚಿ ಬಿಂದಾಲ್ ಅವರಿಗೆ ನಾವು ಮೆಸೇಜ್ ಹಾಕಿದೋ. ಮೆಸೇಜ್ ಹಾಕಿ ಅವರಿಗೆ ಸ್ಪಷ್ಟ ಮಾಹಿತಿ ಕೊಟ್ಟಿದ್ದೋ. ಯಾಕೆಂದರೆ ಸೌಭಾಗ್ಯದೇವಿ ನಮ್ಮ ಚಾನಲ್ ಜೊತೆ ಮಾತನಾಡಿದರು, ನಮ್ಮ ರಕ್ಷಣೆ ಕೋರಿದ್ರು ನಮ್ಮ ಚಾನಲ್ಗೆ. ನನ್ನನ್ನು ಕೊಲೆ ಮಾಡಿಬಿಡ್ತಾರೆ ನನ್ನ ಕುಟುಂಬದವರು, ನನಗೆ ಈ ರೀತಿ ಪ್ರಾಬ್ಲಮ್ ಇದೆ. ಇದೇ ಕಾರಣಕ್ಕೋಸ್ಕರ ಸೌಭಾಗ್ಯದೇವಿಯ ಮನೆಗೆ ನಾವು ಹೋಗಿದ್ದು. ಮನೆಗೆ ಹೋಗಿ ನಾವು ಅವರ ಮನೆಯಲ್ಲಿ ಒಂದು ಶೂಟ್ ಕೂಡ ಮಾಡಿದ್ದು, ಅವರಿಗೆ ಅರ್ಥ ಆಗುವ ಹಾಗೆ ಮತ್ತು ಹೇಳಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದು. ಮತ್ತಲ್ಲಿ ಹೋದಂಥ ಸಂದರ್ಭದಲ್ಲಿ ಒಂದು ಘಟನೆ ಕೂಡ ನಡೀತು. ಆ ಘಟನೆಯ ನಂತರ ಹೇಳ್ತೀನಿ ನಾನು. ಇನ್ನು ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದದ್ದು, ಸೌಭಾಗ್ಯದೇವಿ ನಮ್ಮ ಚಾನಲ್ ಸಂಪರ್ಕ ಮಾಡಿದ ನಂತರ ಅವರು ನಮ್ಮ ಚಾನಲ್ನ ನಿಗಾದಲ್ಲೇ ಇದ್ದರು. ಅವರು ಕೆಲವು ದಿನಗಳ ಕಾಲ ನಮ್ಮ ಫೋನನ್ನು ತೆಗಿತಾ ಇರಲಿಲ್ಲ. ನಮಗೆ ಆತಂಕ ಬಂತು, ಮೋಸ್ಟ್ಲಿ ಅವರು ಅನಾರೋಗ್ಯ ಆಗಿದ್ದಾರಾ ಏನು ಅಂಥೇಳಿ ನಮಗೆ ಕೆಲವು ಅನುಮಾನಗಳು ಬಂತು. ಆಗ ಸೌಭಾಗ್ಯದೇವಿಯ ಸಂಬಂಧಿಕರನ್ನ ಸಂಪರ್ಕ ಮಾಡಿದ್ರು, ಇಲ್ಲ ಅವರು ಆರೋಗ್ಯವಾಗಿದ್ದಾರೆ, ಮೋಸ್ಟ್ಲಿ ಅವರು ನಿಮ್ಮ ಫೋನ್ ನೋಡಿಲ್ವೇನೋ ಅಂತ ಹೇಳಿ ಅಂದರು. ನಾವು ಸುದ್ದಿಯ ಒತ್ತಡದಲ್ಲಿ ನಾವು ಮರ್ತೋದು. ಆದರೆ ನಮಗೆ ಬರಸಿಡಿಲಿನಂತೆ ಬಂದದ್ದೇನು ಅಂತಂದರೆ, ಆ ಸುದ್ದಿ ಏನು ಅಂತಂದರೆ 18ನೇ ತಾರೀಕು ಅವರು ಸಂಪೊಳಗಡೆ ಮುಳುಗಿ ಸತ್ತಿದ್ದಾರೆ ಅಂತ ಹೇಳಿ. ಅಷ್ಟು ಚಿಕ್ಕ ಸಂಪಲ್ಲಿ ನಮಗೆ ಸುದ್ದಿ ಗೊತ್ತಾದ ತಕ್ಷಣ ಸಂಬಂಧಿಕರನ್ನ ಕೇಳಿದಾಗ ಇಲ್ಲಿ ಸಂಬಂಧಿಕರು ಯಾರೂ ಕೂಡ ಈ ಸ್ಥಳಕ್ಕೆ ಹೋಗಲಿಲ್ಲ. ಕಾರಣ ಏನು ಅಂತಂದರೆ, ಈಗಾಗಲೇ ನಾನು ಮೊದಲನೇ ಮತ್ತು ಎರಡನೇ ವಿಡಿಯೋಲು ಕೂಡ ಹೇಳಿದ್ದೀನಿ. ಏನು ಅಂತಂದರೆ, ಆಸ್ತಿ ವಿವಾದ ಅಂದರೆ ಆಸ್ತಿಯನ್ನ ಸಂಬಂಧ ಕುರಿತಂತೆ ಏನು ವಿವಾದ ಇತ್ತು ಮತ್ತು ತನ್ನನ್ನು ಆಸ್ತಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸೌಭಾಗ್ಯದೇವಿ ರಕ್ಷಣೆ ಕೋರಿ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಹುಣಸೂರು ತಾಲೂಕಿನ ಏನು ಗ್ರಾಮಾಂತರ ಠಾಣೆ ಹಲವು ಬಾರಿ ಅವರು ಭೇಟಿ ಮಾಡಿದರು. ಮತ್ತು ನನಗಿರೋ ಮಾಹಿತಿ ಪ್ರಕಾರ ಆಕೆ 18ನೇ ತಾರೀಕು ಅಂದರೆ ಸೋಮವಾರ ನಮಗೆ ಸುದ್ದಿ ಸಿಕ್ಕಿದ್ದು, ಆ ಶುಕ್ರವಾರ ಸಹ ಭೇಟಿ ಮಾಡಿದರು ಪೊಲೀಸನ್ನ, ನಂಗೆ ರಕ್ಷಣೆ ಕೊಡಿ ಅಂತಲೂ ಕೂಡ ಕೇಳಿದರು ಅನ್ನೋ ಮಾಹಿತಿ ಇದೆ. ಇದನ್ನು ಪೊಲೀಸರೇ ಸ್ಪಷ್ಟಪಡಿಸಬೇಕು. ಮತ್ತು ಆಕೆ ಕೊಲೆಯಾದ ದಿನ, ಅಂದರೆ ಅಸಹಜ ಸಾವು ಅಂತೇಳಿ ಪೊಲೀಸರ ದಾಖಲಾತಿ ಪ್ರಕಾರ ಅಸಹಜ ಸಾವು, ನಮ್ಮ ಆರೋಪ ಕೊಲೆ. ಈ ಕೊಲೆಯಾದ ದಿನ ನಾವು ಆ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಮುನಿಯಪ್ಪ ಅವರನ್ನು ಸಂಪರ್ಕ ಮಾಡ್ದೋ. ಈ ರೀತಿ ಅಸಹಜ ಸಾವು ಅಂತ ನೀವು ಹೇಳ್ತಾ ಇದ್ದೀರಾ, ಇಷ್ಟೊಂದು ಕೇಸ್ಗಳಿದ್ದಾವೆ, ದಾಖಲೆಗಳಿದ್ದಾವೆ, ಅವರು ನಮ್ಮ ಚಾನಲ್ನ ಸಂಪರ್ಕ ಮಾಡಿದ್ರು, ಎಲ್ಲ ಮಾಹಿತಿಗಳನ್ನು ರುಚಿ ಬಿಂದಾಲ್ ಅವ್ರಿಗೆ ಕೊಟ್ಟಿದ್ದೀವಿ ನಾವು, ನೀವು ಏನು ಮಾಡಿದ್ರಿ, ಏನು ಕ್ರಮ ಕೈಗೊಂಡ್ರಿ ಅಂದರೆ ನನಗೇನೂ ಗೊತ್ತಿಲ್ಲ ಅಂಥೇಳಿ ಆ ಗಳಗಂಟೆ ದಾಸಯ್ಯನ ಥರ ಬುಡ್ಬುಡಿಕೆ ಅಳ್ಳಾಡಿಸ್ತಾರೆ ಮುನಿಯಪ್ಪ. ಮತ್ತು ನೀವೇ ಬಂದ್ಬಿಡಿ ಸಾಹೇಬ್ರೆ ಅಂತ ನನಗೆ ತನಿಖೆ ಕರೀತಾರೆ. ನಾನು journalist, yes of course investigative journalism ಮಾಡ್ತಾ ಇದ್ದೀವಿ, ಆದರೆ ನಾನೇ ಇನ್ವೆಸ್ಟಿಗೇಟಿವ್ IO ಆಗೋಕ್ಕಾಗಲ್ಲ. ಆದರೆ ಅವರು ಯಾವ ಮಾಹಿತಿಯನ್ನು ಕೊಡೋದಕ್ಕೆ ತಯಾರಿರಲಿಲ್ಲ. ಎಷ್ಟೇ ಒತ್ತಾಯ ಮಾಡಿದ್ರು ಕೊನೆಗೆ ನೀವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಾಯಿತು ಮತ್ತು ಡೆಡ್ ಬಾಡಿಯನ್ನು ಯಾರಿಗೆ ಕೊಟ್ರಿ ಡೆಡ್ ಬಾಡಿ ಅಂದರೆ ಮುನಿಯಪ್ಪ ಹೇಳೋದು, ಯಾರು ಇವರನ್ನ ಬೆದರಿಸಿದ್ರೋ, ಜಗಳ ಮಾಡಿದ್ರೋ, ಯಾರು ಇವರು ಕೇಸ್ ಹಾಕಿದ್ರೋ, ಯಾರು ನಮ್ಮ ಅಣ್ಣ ಅಂದರೆ ಈಶ್ವರ್, ಸೌಭಾಗ್ಯ ದೇವಿಯವರ ಪತಿ ಈಶ್ವರ್ ಮತ್ತು ಸೌಭಾಗ್ಯ ಇವ್ರು ಯಾರಿಗೂ ನಮ್ಮ ಸಂಬಂಧವೇ ಇಲ್ಲ ಮತ್ತು ಈ ಆಸ್ತಿಯನ್ನು ನಮಗೇ ಕೊಡಿ ಅಂತ ಹೇಳಿ ನ್ಯಾಯದ ಮೆಟ್ಲು ಏರಿದ್ರು. ಅವರೇ ಆ ಕೊಲೆಯಾದ ದಿನ ಹೋಗಿ ಪೊಲೀಸ್ನರ ಹತ್ರ ಹೇಳ್ತಾರೆ, ನಾವೇ ಇವರಿಗೆ ದತ್ತು ಮಕ್ಕಳು, ನಾವೇ ಇವರು ವಾರಸುದಾರರು, ನಮಗೆ ಈ ಶವ ಕೊಡಿ ಅಂಥೇಳಿ ಶವ ತಗೊಂಬರ್ತಾರೆ. ಮತ್ತು ಶವ ತಗೊಂಡು ಬಂದು ಅದನ್ನು ರಾತ್ರೋನ್ರಾತ್ರಿ 11-12 ಗಂಟೆ ಅವಧಿಯಲ್ಲಿ ಅದನ್ನು ಸುಟ್ಟು ಹಾಕ್ತಾರೆ. ಶವ ಸಂಸ್ಕಾರ ಅನ್ನಲ್ಲ, ಅದನ್ನು ಸುಟ್ಟು ಹಾಕ್ತಾರೆ. So it's deliberately they violated all the rules, including police and ಆ ಫ್ಯಾಮಿಲಿ. ಅವರು ಆಕೆಯ ಶವವನ್ನು ಸುಟ್ಟು ಹಾಕ್ತಾರೆ. ಕಾರಣ ಏನಂತಂದರೆ ಸಾಕ್ಷಿನಾಶ. ಈ ಸಾಕ್ಷಿ ನಾಶ ಮಾಡಿ ಮುಂದೆ ಯಾವುದೇ ತನಿಖೆ ಆಗಬಾರ್ದು ಅನ್ನೋದು ಅವರ ಉದ್ದೇಶ. ಇದನ್ನು ನಾವು ಪದೇ ಪದೇ ಈ ಥರ ಘಟನೆ ನಡೀತಾ ಇದೆ ಅಂತೇಳಿ ನಮಗೆ ಆ ಊರಿನಿಂದ ಕೆಲವು ಗ್ರಾಮಸ್ಥರು ಫೋನ್ ಮಾಡಿ ನಮ್ಗೆ ಹೇಳಿದ್ರು. ನಾವು ಅದನ್ನೇ ಆ ಪೊಲೀಸ್ನವ್ರಿಗೆ ಹೇಳಿದ್ರು, ನಮಗೇನೂ ಗೊತ್ತಿಲ್ಲ, ನಾವು ಹೇಳಿದ್ದೀವಿ ಅಂತೇಳಿ. ಮತ್ತು ಆ ರುಚಿ ಬಿಂದಾಲ್ ಅನ್ನೋ IAS ಆಫೀಸರ್ಗೂ ಕೂಡ ನಾವು ಕೇಳ್ದೋ, ಅವ್ರಿಗೆ ನೀವು ಯಾಕೆ ಅವರು ಯಾರ್ಯಾರು ಅವ್ರು ಕೇಸ್ ಹಾಕಿರೋ ಅವ್ರಿಗೆ ನೀವು ಡೆಡ್ ಬಾಡಿ ಕೊಟ್ಟಿದ್ದೀರಲ್ಲ, ನಿಮಗೆ ಬೆಳಗ್ಗೆಯಿಂದ ನಿಮ್ಗೆ ಹೇಳ್ತಾ ಇದೀವಲ್ಲ, ಯಾಕೆ ನೀವು ಇದನ್ನು ಪೂರಕವಾಗಿ ನೀವು ತನಿಖೆ ಮಾಡ್ತಾ ಇಲ್ಲ, ಯಾಕೆ ನಿಮ್ಗೆ ಹೀಗೆ ಅಂತೇಳಿ ಕೇಳಿದ್ರು. ಅದಕ್ಕೂ ಕೂಡ ರುಚಿ ಬಿಂದಾಲ್ ಸರ್ಕಲ್ ಇನ್ಸ್ಪೆಕ್ಟರ್ ಕಡೆ ಕೈ ತೋರಿಸ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ನನಗೇನು ಗೊತ್ತಿಲ್ಲ, ಬಂದರು ನೋಡ್ದೋ ನಾವು ಕೊಟ್ಟು ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಯಾವುದೇ ವೆರಿ ಇರ್ರೆಸ್ಪಾನ್ಸಿಬಲ್, ತುಂಬ ತುಂಬ ಬೇಜವಾಬ್ದಾರಿಯಿಂದ ಅವರು ನಡ್ಕೊಂಡ್ರು. ಈ ಬೇಜವಾಬ್ದಾರಿಯ ನಡೆಯ ಕುರಿತಂತೆ ನಾವು ಮುನಿಯಪ್ಪ ಅವರ ಬೇಜವಾಬ್ದಾರಿಯ ನಡೆ ಕುರಿತಂತೆ ಮೈಸೂರು ಜಿಲ್ಲೆಯ ಜಿಲ್ಲಾ ವರಿಷ್ಠಾಧಿಕಾರಿ ಸೀಮಾ ಲಟ್ಕರ್ ಅವ್ರಿಗೂ ಕೂಡ ಮೆಸೇಜ್ ಹಾಕಿದ್ದೀವಿ ಮತ್ತು ನಮ್ಮ ವಿಡಿಯೋಗಳನ್ನು ಕೂಡ ಅವ್ರು ಕಳಿಸಿದ್ದೀವಿ. ಹಾಗೆ ಸ್ವತಃ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂತ ಕರ್ಸ್ಕೊಳ್ಳೋ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ, KV Rajendra ಅವ್ರಿಗೂ ಕೂಡ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಮತ್ತು ಸ್ವತಃ ರುಚಿ ಬಿಂದಾಲ್ ಅವರ ಕುರಿತಂತೆ DC ಅವ್ರಿಗೂ ಕೂಡ ನಾವು ಅವ್ರು ದೂರು ಕೊಟ್ಟು ಆಕೆ ಏನು ಕ್ರಮ ಕೈಗೊಳ್ತಾ ಇಲ್ಲ, ಅಧಿಕಾರಿಯಾಗಿ ಅವ್ರು ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ, ಅವ್ರಿಗೇನು ಗೊತ್ತಾಗ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ SP ಅವ್ರನ್ನಾರು ನೀವು ಸಂಪರ್ಕ ಮಾಡಿ. ಆ ಒಬ್ಬ ವೃದ್ಧ ಮಹಿಳೆ, ಅದರಲ್ಲೂ ಒಂಟಿ ಮಹಿಳೆ, ತನ್ನ ಆಸ್ತಿಯನ್ನು ಕಾಪಾಡಿ ನನ್ನನ್ನು ಉಳಿಸಿ ಅಂತ ಹೇಳಿ ಪೊಲೀಸ್ನವ್ರ ಹತ್ರ ಹೋದರೆ ಮತ್ತು ಅದು ದೂರು ಕೊಟ್ಟರೆ, ಕೋರ್ಟಲ್ಲಿ ಕೇಸ್ ನಡೆಸ್ತಾ ಇದ್ರೆ ಆಕೆ ಅಸಹಜ ಸಾವು, ಮೀನಿಂಗ್ ಕೊಲೆ ಆಗಿದ್ರೂ ಕೂಡ DC ನಾನು AC ಹೇಳ್ತೀನಿ ಅಂತ ಹೇಳ್ತಾರೆ. SP ನಮಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ನನಗೇನು ಗೊತ್ತಿಲ್ಲ ಅಂತ ಹೇಳಿ ಕೈ ಬೀಸ್ತಾರೆ. ಇದು ನಮ್ಮ ವ್ಯವಸ್ಥೆ, ಇದು ವ್ಯವಸ್ಥೆ. ಈ ವ್ಯವಸ್ಥೆ ಅಂದರೆ ಇದನ್ನು ಅವ್ಯವಸ್ಥೆ ಅಂತ ಕರಿಬೇಕು. ಮತ್ತು ಒಬ್ಬ ನಾಗರಿಕ, ಅದರಲ್ಲೂ ಸೀನಿಯರ್ ಸಿಟಿಸನ್ ಒಬ್ಬ ಮಹಿಳೆ ಈ ರೀತಿಯ ಸಾವಾದರೆ ಪೊಲೀಸರು, ಜಿಲ್ಲಾಧಿಕಾರಿ, AC, SP ಇವರೆಲ್ಲರೂ ಕೂಡ ಕಣ್ಣಿದ್ದು ಕುರುಡರಾಗಿರ್ತಾರೆ. ಯಾಕೆಂದರೆ ಅವ್ರಿಗೆ ಸಾಕಷ್ಟು ಕೆಲಸ ಇರುತ್ತೆ, ಒತ್ತಡ ಇರುತ್ತೆ. ಅಫ್ಕೋರ್ಸ್ ಇದರ ನಡುವೆ ಅಟ್ಲಿ ಒಂದು ಕಿಂಚಿತ್ ಒಂದು ಮಾನವೀಯತೆ ಇದ್ದಿದ್ರೆ ಆ ಮಹಿಳೆಯ ಸಾವಿಗೆ ನ್ಯಾಯ ಕೊಡಿಸ್ಬೋದಾಗಿತ್ತು. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದರೆ, ಆಕೆಯ ಸತ್ತ ದಿನ, ಅಂದರೆ ಕೊಲೆಯಾದ ದಿನ ಏನು ಡಿಸೆಂಬರ್ 18ನೇ ತಾರೀಕು ನಡೆದಂಥ ಘಟನೆಯ ದಿನ ನಾವು ಮಾಹಿತಿ ಕೊಟ್ಟ ನಂತರ ಅಲ್ಲಿಗೆ ಪೊಲೀಸ್ನವರು ಹೋಗಬೇಕಾಗಿತ್ತು. ನಮ್ಮ ವಿಡಿಯೋದಲ್ಲಿ ಮೊದಲನೇ ವಿಡಿಯೋದಲ್ಲಿ ನೀವು ನೋಡ್ಬೋದು, ಅಲ್ಲಿ ಎರಡನೇ ವಿಡಿಯೋದಲ್ಲಿ ಅಲ್ಲಿ ನಾವು ಸೌಭಾಗ್ಯ ದೇವಿಯವರ ಶವವನ್ನು ಸಂಪಿಂದ ಎತ್ತತಕ್ಕಂಥ ಒಂದು ದೃಶ್ಯವನ್ನು ನಿಮಗೆ ತೋರಿಸಿದ್ವಿ. ಅಂದರೆ ಅಷ್ಟು ಚಿಕ್ಕ ಸಂಪಲ್ಲಿ ಅಷ್ಟು ದೊಡ್ಡ ದೇಹ ಹೇಗೋಯ್ತು ಒಳಗೆ ಅಂದರೆ ಅದನ್ನು ತುರುಕಬೇಕು. ಮತ್ತು ಆಕೆಯ ಮುಖದ ಮೇಲೆ ಗಾಯ ಆಗಿತ್ತು ಮತ್ತು ಅಲ್ಲಿ ಕೆಲವು ಏನೋ ಕೈ ಸೆಟೆದ್ಕೊಂಡಿತ್ತು. ಇವೆಲ್ಲವೂ ಕೂಡ ಎಲ್ಲವೂ ಬೇರೆನೇ ಕತೆ ಹೇಳ್ತವೆ. ನಮಗಿರೋ ಮಾಹಿತಿ ಪ್ರಕಾರ ಆಕೆಯ ಮೇಲೆ ಜಗಳ ಮಾಡಿ, ಮೊದಲೇ ಜಗಳ ಮಾಡಿ ಹೊಡೆದು ಸಾಯಿಸಿ ನಂತರ ನೀರಿಗೆ ಹಾಕಿದ್ದಾರೆ ಅನ್ನೋ ಮಾಹಿತಿಗಳು. ಈ ಇಷ್ಟೆಲ್ಲ ಮಾಹಿತಿಗಳು ನಿಮಗೆ ನಾವು ಪೊಲೀಸರಿಗೆ ಹೇಳಿದ್ರೆ ನಿಮಗೆಲ್ಲ ಇಷ್ಟೆಲ್ಲ ಮಾಹಿತಿಗಳು ನೀವೇ ಬಂದ್ಬಿಡಿ ಇಲ್ಲಿಗೆ ಅಂತ ಹೇಳ್ತಾರೆ. ಸೊ ನಾನು ಬಂದು ಏನು ಮಾಡಿ ಚಾನಲ್ ಅಲ್ಲಿಗೆ ಹೋಗಿ ಏನು ಮಾಡ್ಬೋದು? ಇಷ್ಟೆಲ್ಲ ಮಾಹಿತಿಗಳು ಹೇಳ್ತಾ ಇದ್ರು ಈ ಸಂಬಂಧಪಟ್ಟವ್ರನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ, ಯಾಕೆ ತನಿಖೆ ಮಾಡಲಿಲ್ಲ? ಕೊನೆಗೆ ಈ ಇದೇ ರುಚಿ ಬಿಂದಾಲ್ ಮತ್ತು ಈ ಮುನಿಯಪ್ಪ ಏನು ಮಾಡಿದ್ರು, ಯಾರು ಕೊಲೆ ಮಾಡಿದ್ರು, ಯಾರು ಇವರು ಆಸ್ತಿನ ತಗಾದೆ ಹಾಕಿ ಕೇಸ್ ಹಾಕೊಂಡಿದ್ರು ಅವ್ರ ಕೈಗೆ ಇಡೀ ಆಸ್ತಿಯನ್ನು ಕೊಟ್ಟಿದ್ದಾರೆ ಮತ್ತು ಆ ಮನೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಆಸ್ತಿ ಕೊಡೋದು ಅಥವಾ ಮನೆ ಕೊಡೋದು ಇಲ್ಲಿ ನನ್ನ ಡಸಂಟ್ ಮ್ಯಾಟರ್, ನನ್ನ ಮುಖ್ಯ ಅದಲ್ಲ. ಆಕೆ ಅಸಹಜ ಸಾವನ್ನ ತನಿಖೆ ಆಗಬೇಕಾಗಿತ್ತು. ಆಕೆ ರಕ್ಷಣೆ ಕೇಳ್ಕೊಂಡು ಹೋಗಿದ್ರು ಕೂಡ, ಹಲವಾರು ಬಾರಿ ಆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ರು ಕೂಡ, ಕೇಸ್ ನಡೀತಾ ಇದ್ರು ಕೂಡ ಯಾಕೆ ಪೊಲೀಸರು ಇಷ್ಟೊಂದು ವೈಫಲ್ಯ ಆದರು, ಯಾಕೆ ಸರಿಯಾದ ತನಿಖೆ ಮಾಡಲಿಲ್ಲ? ನೀವು ನಮ್ಮ ಈ ವಿಡಿಯೋ ಜೊತೆ ಆ ವಿಡಿಯೋ ಕೂಡ ಹಾಕ್ತೀವಿ ನೋಡಿ. ಆ ಮಹಿಳೆ ಎತ್ತಬೇಕಾದ್ರೆ ಆ ಊರಿನ ಗ್ರಾಮಸ್ಥರು ಎತ್ತುತ್ತಾರೆ. ಅಲ್ಲೊಬ್ಬ ಪೊಲೀಸ್ ಪೇದೆ, ಆ ಪೇದೆ ಸುಮ್ಮನೆ ಕೈ ಕಟ್ಕೊಂಡು ನಿಂತ್ಕೊಂಡು ನಿಂತಿರ್ತಾರೆ. ಇದಾ ತನಿಖೆಯ ವಿಧಾನ, ಇದೇ ತನಿಖೆ ವಿಧಾನ, ಹೀಗ ಇರುತ್ತೆ ಪೊಲೀಸ್ ಪ್ರೊಸೀಜರ್.
ಇಲ್ಲಿ ಗಮನಿಸಬೇಕಾದ ಏನಂತಂದ್ರೆ, ನಮ್ಮ ಚಾನೆಲ್ನ ಅಡ್ವೈಸರ್ ಆಗಿರ್ತಕ್ಕಂಥ, ಎಸ್ಪೆಷಲಿ ಕ್ರೈಮ್ ವಿಷಯಗಳ ಅಡ್ವೈಸರ್ ಆಗಿರ್ತಕ್ಕಂಥ BK Shivaram, ಹಿರಿಯ ಪೊಲೀಸ್ ಅಧಿಕಾರಿ, ನಿವೃತ್ತ ಪೊಲೀಸ್ ಅಧಿಕಾರಿ, ಅವ್ರ ಜೊತೆ ಮಾತನಾಡ್ದು ಅವರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅದರಲ್ಲಿ ಕನ್ಫರ್ಮ್ ಆಗುತ್ತೆ ಏನಾಗಿದೆ ಏನು ಅಂತ ಹೇಳಿ, ಎಲ್ಲವನ್ನು ಸ್ಪಷ್ಟವಾಗುತ್ತೆ ಅಂತ ಹೇಳಿ. ಇವತ್ತವರೆಗೂ ಕೂಡ ನಾವು ರುಚಿ ಬಿಂದಾಲ್ ಅವ್ರಿಗೆ ಮೆಸೇಜ್ ಹಾಕ್ತಾ ಇದೀವಿ, ಮುನಿಯಪ್ಪ ಅವ್ರಿಗೆ ಕೇಳ್ತಾ ಇದೀವಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡಿ ಅಂತ ಹೇಳಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದುವರೆಗೂ ಅವರು ಬಹಿರಂಗಪಡಿಸೋದಕ್ಕೆ ಸಿದ್ಧ ಇಲ್ಲ. ಯಾಕೆ ಸಿದ್ಧ ಇಲ್ಲ? ಯಾಕೆ ಸಿದ್ಧ ಇಲ್ಲ ನೀವು ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಬಹಿರಂಗಪಡಿಸೋದಕ್ಕೆ? ಮತ್ತು ಇನ್ನು ಪ್ರೊಸೀಜರ್ ಲ್ಯಾಪ್ಸ್ ಅಂದರೆ ನಿಮಗೆ ಒಂದು ಇನ್ನು ವೀಕ್ಷಕರ ಇನ್ನೊಂದು ಘಟನೆಯನ್ನು ಹೇಳ್ಬೇಕು ನಿಮಗೆ. ಇವತ್ತಿನ ಒಂದು ಪತ್ರಿಕೆ, ಸ್ಥಳೀಯ ಪತ್ರಿಕೆಯಲ್ಲಿ ಒಂದು ಆಂದೋಲನ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿದೆ. ಆ ವರದಿಯನ್ನು ನೀವು ಗಮನಿಸಬೇಕು. ನಾನು ಆ ವರದಿನ ಓದ್ತೀನಿ ಶಾರ್ಟ್ ಆಗಿ ನೋಡಿ. KR ನಗರ ಇಬ್ಬರು ವ್ಯಕ್ತಿಗಳನ್ನ ಕೊಲೆ ಮಾಡಿ ಮೃತದೇಹಗಳನ್ನ ಮೂಟೆಯಲ್ಲಿ ಕಟ್ಟಿ ಕಾವೇರಿ ನದಿಗೆ ಬಿಸಾಡಿರುವ ಘಟನೆ ನಡೆದಿದೆ. ಎರಡೂ ಶವಗಳು ಮೂಟೆ ಕಟ್ಟಿದ ಸ್ಥಿತಿಯಲ್ಲಿ KRS ಹಿನ್ನೀರಿನಲ್ಲಿ ಪತ್ತೆಯಾಗಿವೆ. KR ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಮೂಲೆಪೆಟ್ಲು ಸಮೀಪದ ಸಾಗರಕಟ್ಟೆ ಹಿನ್ನೀರಿನಲ್ಲಿ ಪ್ಲಾಸ್ಟಿಕ್ ಚೀಲ ಸುತ್ತಿದ ಸ್ಥಿತಿಯಲ್ಲಿ ಇಬ್ಬರು ಯುವಕರ ಮೃತದೇಹಗಳು ಪತ್ತೆಯಾಗಿವೆ. ಸುಮಾರು 25ರಿಂದ 30 ವರ್ಷ ವಯಸ್ಸಿನ ಈ ಯುವಕರನ್ನು ಎಲ್ಲೋ ಕೊಂದು ಶವಗಳನ್ನು ಪ್ಲಾಸ್ಟಿಕ್ ಚೀಲದಲ್ಲಿ ಸುತ್ತಿ ಸಾಗರಕಟ್ಟೆ ಹಿನ್ನೀರಿನಲ್ಲಿ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸಾರ್ವಜನಿಕರು ನೀಡಿದ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ KR ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಂತೋಷ್, PSIಗಳಾದ ಧನರಾಜು, ನಂಜಪ್ಪ, ಸಿಬ್ಬಂದಿಗಳಾದ ಧನಂಜಯ, ಜವರೇಶ್, ಮಂಜು, ದೇವರಾಜು ತಂಡದವರು ಬುಧವಾರ ತಡರಾತ್ರಿ ಒಂದು ಶವವನ್ನು ನೀರಿಂದ ತೆಗೆದ್ರು, ಮತ್ತೊಂದು ಶವನ ನಂತರ ತೆಗೆದ್ರು. ಬಂದು ಅಲ್ಲಿ ಮಹಾಜನ್ ಮಾಡ್ತೋಡಿ. ಎಷ್ಟು ಜನ ಸಿಬ್ಬಂದಿ ಬರ್ತಾರೆ? ಯಾರಿಗೆ ಯಾರು ಮಾಹಿತಿ ಕೊಟ್ಟರು ಇವ್ರಿಗೆ? ಸಾರ್ವಜನಿಕರು ನೀಡಿದ ಮಾಹಿತಿ ಮೇರೆಗೆ. ಇಲ್ಲಿ ರೆಸ್ಪಾನ್ಸಿಬಲ್ ಒಂದು ಮೀಡಿಯಾ ಮಾಹಿತಿ ನೀಡ್ತಾ ಇದೆ. ಯಾರಿಗೆ ಮಾಹಿತಿ ನೀಡ್ತಾ ಇದೆ? ಯಾರೋ ಒಬ್ಬ PC ಕಾನ್ಸ್ಟೇಬಲ್ಗಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ಗೆ, ACಗೆ, DCಗೆ, SPಗೆ ಮಾಹಿತಿ ನೀಡ್ತಾ ಇದೆ. ಆದರೂ ಕೂಡ ಅಲ್ಲಿ ಹೋಗಿದ್ದು ಯಾರು? ಒಬ್ಬ PC ಅಷ್ಟೇ. ನಂತರ ಹೋಗಿ ಅವ್ರು ಏನು ಮಾಡಿದ್ರು ಅದು ನಮಗಿನ್ನೂ ಮಾಹಿತಿ ಸಿಕ್ಕಿಲ್ಲ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪಬ್ಲಿಷ್ ಮಾಡಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಮಾಧ್ಯಮ ಗೋಷ್ಠಿ ಮಾಡಿ, ನೀವು ನಮ್ಮ ಚಾನಲ್ ಜೊತೆ ಹಂಚ್ಕೊಳ್ಳಿ. ಏನಾಯಿತು ಘಟನೆ ಇದು, ಯಾಕೆ ಹಿಂಗಾಯಿತು? ಇವರು ಇನ್ನೂ ನೀವು ಎಷ್ಟು ದಿವಸ ಮುಚ್ಚಿಡ್ತೀರಾ? ಯಾರನ್ನ ನೀವು ಕಾಪಾಡ್ತೀರಾ ಪೊಲೀಸ್ನವರೇ? ಮುನಿಯಪ್ಪ ಅವರೇ, ನೀವು ಗ್ರಾಮಾಂತರ ಠಾಣೆಯಲ್ಲಿ ಹುಣಸೂರು ಇರಬೇಕು ನೀವು, ನಿಜ. ಬಹಳ ಒಳ್ಳೆಯ ಸಂಪದ್ಭರಿತ ಠಾಣೆ ಅದು. ಮಡಿಕೇರಿ ಕೊಡಗು ಮತ್ತು ಮೈಸೂರು ಗಡಿಯ ಅತ್ಯಂತ ಸಂಪದ್ಭರಿತ ಠಾಣೆ. ನೀವು ಅಲ್ಲಿರಬೇಕು. ಇರಬೇಕು ಅಂದರೆ ನೀವು ಈ ಕೇಸ್ ನೀವು ಕರೆಕ್ಟಾಗಿ ಡೀಲ್ ಮಾಡಿ ನಡೆಸ್ಬೇಕು. ನೀವು ಡೀಲ್ ಮಾಡೋದಲ್ಲ, ನೀವು ಡೀಲ್ ಮಾಡ್ತಾ ಇದ್ದೀರಾ. ಡೀಲ್ ಮಾಡಿದ್ರೆ ಖಂಡಿತ ನಿಮಗೆ ಆ ಠಾಣೆ ನಿಮಗೆ ಮುಳುವಾಗುತ್ತೆ. ಯಾಕೆಂದರೆ ಇಲ್ಲಿ ನಾನು ಹೇಳಿದ್ನಲ್ಲ ನಿಮಗೆ, ನೋಡಿ, ನಾವು ನಮ್ಮ ವಿಡಿಯೋ ಜೊತೆಗೆ ನಿಮ್ಗೆ ಆ ಚಿತ್ರ ಕಾಣುತ್ತೆ. ಆ ಇಡೀ ಪೊಲೀಸ್ನ ಅಷ್ಟು ಸುಮಾರು 8-10 ಪೊಲೀಸರು ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಒಂದು ಫೋನ್ ಕಾಲ್ಗೆ, ಸಾರ್ವಜನಿಕರ ಫೋನ್ ಕಾಲ್ಗೆ. ಆದರೆ ನಾವು ಇಷ್ಟೆಲ್ಲ ಎಲ್ಲ ಇಡೀ ಜಿಲ್ಲಾಡಳಿತಕ್ಕೆ ನಾವು ವ್ಯವಸ್ಥೆ ಅಷ್ಟು ಫೋನ್ ಮಾಡಿ ಮಾಹಿತಿ ಕೊಟ್ಟರು ಕೂಡ ಇದು ಒಬ್ಬ ಸೀನಿಯರ್ ಸಿಟಿಜನ್, ಒಬ್ಬ ಮಹಿಳೆ ತನ್ನ ಆಸ್ತಿಗೋಸ್ಕರ ನನ್ನನ್ನು ಕಾಪಾಡಿ ನನ್ನನ್ನು ಕಾಪಾಡಿ ಅಂತ ಕೇಳಿದ್ರು ಕೂಡ ಈ ಪೊಲೀಸ್ನವರು, ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ, AC, SP ಇಷ್ಟು ಜನ ನಿಷ್ಕ್ರಿಯರಾಗಿದ್ದಾರೆ. ಇಷ್ಟು ಜನ ನಿಷ್ಕ್ರಿಯರಾಗಿದ್ದಾರೆ. ಇವತ್ತಿಗೂ ಕೂಡ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಯಾವ ವ್ಯಕ್ತಿ ಮೇಲೆ ಆರೋಪ ಇದೆ ಇವರನ್ನ ಕೊಂದರು ಅಂತೇಳಿ, ಇವತ್ತು ಅವ್ರ ಕೈಗೆ ಆಕೆಯ ಮನೆ ಕೀ ಸಿಕ್ಕಿದೆ. ಇವತ್ತು ಅವರು ಆ ಮನೆಗೆ ತೀರ್ಥ ಧೂಪ ಎಲ್ಲ ಹಾಕಿ ಗೃಹ ಪ್ರವೇಶ ಮಾಡಿದ್ದಾರೆ ಅನ್ನೋ ಮಾಹಿತಿ ನನಗಿದೆ. ಪಾಪ ಅಟ್ಲೀಸ್ಟ್ ಆ ಯಮನಿಗೆ ಸದ್ಗತಿ ಸಿಗ್ಲಿಲ್ಲ, ಹಾಲು ತುಪ್ಪ ಬಿಡಲಿಲ್ಲ, ಒಂದು ಸಣ್ಣ ಅಂತ್ಯಕ್ರಿಯೆನೂ ಕೂಡ ಮಾಡಲಿಲ್ಲ, ಸುಟ್ಟು ಹಾಕ್ಬಿಟ್ರು. ಒಂದು ಪ್ರಾಣಿಗಿಂತಲೂ ಅತ್ಯಂತ ಕಡೆಯಾಗಿ ಸುಟ್ಟು ಹಾಕ್ಬಿಟ್ರು. ಇಷ್ಟೊಂದು ಅಮಾನವೀಯತೆ ಇದೆಯಾ? ಇಷ್ಟೊಂದು ಧನ ಪಿಶಾಚಿಗಳು ಮತ್ತು ಇವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಪೊಲೀಸ್ನವರು ಈಗ ಖಂಡಿತ ಇವರು ವ್ಯವಸ್ಥೆಯೊಳಗೆ ಇಟ್ಕೊಂಡೇ ಇಂತಹ ಅಕ್ರಮಗಳನ್ನು, ಅನ್ಯಾಯಗಳನ್ನು ಸಪೋರ್ಟ್ ಮಾಡ್ತಕ್ಕಂಥ ಪೊಲೀಸ್ನವರು ಈ ಎಷ್ಟರ ಮಟ್ಟಿಗೆ ಅವರನ್ನು ನಾವು ಪೊಲೀಸ್ನವರು ಅಂತ ಕರೆಯೋಕ್ಕೆ ಸಾಧ್ಯ? ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು. ಇದೆಲ್ಲ ಜೊತೆಗೆ ನಿಮಗೆ ನಾವು ಎರಡನೇ ಎಪಿಸೋಡಲ್ಲಿ ಹೇಳಿದ್ದೆ, ಈ ಎಲ್ಲ ಆಸ್ತಿಗಳನ್ನು, ತನ್ನ ಎಲ್ಲ ಆಸ್ತಿಗಳನ್ನು ಈ ಸೌಭಾಗ್ಯ ದೇವಿ ತಾನು ಬದುಕಿರೋವರೆಗೂ ನನ್ನನ್ನು ನೋಡ್ಕೊಳ್ತಾ ಇರೋ, ನನ್ನ ಯೋಗಕ್ಷೇಮ ವಿಚಾರಿಸ್ತಕ್ಕಂಥ, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಕ್ಕಂಥ ಒಬ್ಬ ಮಠದ ಸ್ವಾಮೀಜಿ ಇದ್ದಾರೆ. ಆ ಸ್ವಾಮೀಜಿಯ ಹೆಸರಿಗೆ ನಾನು ವಿಲ್ ಮಾಡ್ತಾ ಇದ್ದೀನಿ. ಅವ್ರು ಈಗ ನಾನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಎಲ್ಲ ಮಾಹಿತಿಗಳು ಅವ್ರಿಗೆ ಗೊತ್ತಿದೆ, ನನ್ನ ಎಲ್ಲ ವಿಚಾರಗಳು ಅವ್ರಿಗೆ ಗೊತ್ತಿದೆ, ಎಲ್ಲ ಕೇಸ್ಗಳು ಅವ್ರಿಗೆ ಗೊತ್ತಿದೆ, ಅವರು ನನ್ನ ಕಾಪಾಡ್ತಾರೆ. ಮುಂದೆ ನನ್ನ ಸತ್ತ ನಂತರ ನನ್ನ ಕೇಸ್ ತೀರ್ಮಾನ ಆಗದೆ ಇದ್ದರೆ ಅವರೇ ಈ ಕೇಸನ್ನು ನಡೆಸಬೇಕು. ಅವರು ನಡೆಸ್ತಕ್ಕಂಥ ಮಠಕ್ಕೆ, ಅವರು ಸಾಮಾಜಿಕ ಕಾರ್ಯಕ್ಕೆ ನಡೆಸೋಕ್ಕೆ ಅವರಿಗೆ ಆ ಮಠಕ್ಕೆ ಆಸ್ತಿ ಹೋಗಬೇಕು ಅಂತ ಬರೀತಾರೆ. ಆದರೆ ಇವತ್ತಿಗೂ ಕೂಡ ಆ ಮಠದ ಸ್ವಾಮೀಜಿ ಆ ಮಹಿಳೆಯ ಸಾವಿಗೆ ನ್ಯಾಯ ಕೇಳೋಕ್ಕೆ ಪೊಲೀಸ್ ಹತ್ರ ಹೋಗ್ಬೇಕಾಗಿತ್ತು, ಪೊಲೀಸರಿಗೆ ದೂರು ಕೊಡಬೇಕಾಗಿತ್ತು. ನನ್ನ ಹತ್ರ ಆಶ್ರಯಕ್ಕೆ ಬಂದಿದ್ದಂಥ ಆ ಮಹಿಳೆ ಏನಾಯಿತು, ಈ ಮಹಿಳೆಗೆ ಯಾಕೆ ಹಿಂಗಾಯಿತು ಅಂತ ಪೊಲೀಸರು ತನಿಖೆ ಕೇಳಬೇಕಾಗಿತ್ತು. ಆದರೆ ಸ್ವಾಮೀಜಿ ಇವತ್ತಿಗೂ ಕೇಳಲಿಲ್ಲ. ಯಾಕೆ ಅಂದರೆ ಆ ಸ್ವಾಮೀಜಿಗೂ ಜೀವ ಭಯವೇ, ಪ್ರಾಣ ಭಯವೇ. ಆ ಊರಿನಲ್ಲಿ ಆ ಯಾವ ಯಮಗುಂಬ, ಆ ಯಮಗುಂಬ ಇರ್ತಕ್ಕಂಥ ಎಲ್ಲರೂ ಯಮರೇ, ಅಲ್ಲಿಯ ಯಮ ಕಿಂಕರರೇ ಅವರು. ಇದು ಬಹಳ ಉತ್ತರಿಸಬೇಕಾದ ಪ್ರಶ್ನೆ. ಈ ಯಮಗುಂಬದ ಯಮಕಿಂಕರರು ಯಾರು ಯಾರು ಕೊಲೆ ಮಾಡಿದ ಯಮಕಿಂಕರರಿಗೆ ನಾನು ಆಗಲೇ ಹೇಳಿದೆ, ಹಲವಾರು ಕೇಸ್ಗಳಲ್ಲಿ ಹೈಕೋರ್ಟ್ ಕೊಟ್ಟಂತಹ ಒಂದು ಮಾತನ್ನು ಕೂಡ ಹೇಳಿದೆ. ಏನು ಅಂತಂದರೆ ಪುಂಡಗಂದಾಯ, ಈ ಪುಂಡಗಂದಾಯ ವಿಧಿಸಬೇಕು. ಈಗ ಸ್ವಾಮೀಜಿ ಯಾರು, ಆ ಸ್ವಾಮೀಜಿಗೆ ಅವ್ರು ಯಾಕೆ ಆ ಟ್ರಸ್ಟ್ಗೆ, ಆ ಸ್ವಾಮೀಜಿಯ ಟ್ರಸ್ಟ್ಗೆ ಯಾಕೆ ಆ ಮಹಿಳೆಯ ಆಸ್ತಿಯನ್ನು ಬರೆದ್ರು? ಆ ಮಹಿಳೆಯ ಆಸ್ತಿ ಬರೆದ ಮೇಲೆ ಆ ಸ್ವಾಮೀಜಿ ಅವರನ್ನ ಸರಿಯಾಗಿ ನೋಡ್ಕೊಂಡ್ರಾ? ಮತ್ತೆ ಆ ಸಾವಿಗೆ ಅವರು ನ್ಯಾಯ ಕೊಡ್ಸೋಕೆ ಹೋರಾಟ ಮಾಡ್ತಾ ಇದ್ದಾರಾ? ಯಾಕೆ ಹೋರಾಟ ಮಾಡ್ತಾ ಇಲ್ವಾ? ಯಮಕಿಂಕರರು ಅವ್ರಿಗೂ ಕೂಡ ಅವ್ರ ಪ್ರಾಣಕ್ಕೂ, ಸ್ವಾಮೀಜಿಯ ಪ್ರಾಣಕ್ಕೂ ಅಪಾಯ ಇದೆಯಾ? ಸ್ವಾಮೀಜಿ ಅಡಗಿ ಕುಳಿತಿದ್ದಾರಾ?
ವೈಶಂಪಾಯನ ಸರೋವರದಲ್ಲಿ, ಇವೆಲ್ಲವನ್ನು ಕೂಡ ನೀವು ಮುಂದಿನ ಎಪಿಸೋಡ್ ಹೇಳ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನಾನು ಜಿಲ್ಲಾಧಿಕಾರಿ ರಾಜೇಂದ್ರ, AC Ruchit Bindal, SP Seema Latkar ನಿಮ್ಮನ್ನ ಯಾರನ್ನೂ ಬಿಡಲ್ಲ, ನಿಮ್ಮನ್ನ ಕಟಕಟೆವರೆಗೂ ಹತ್ಸೋವರೆಗೂ ಬಿಡಲ್ಲ. ನೀವು ನ್ಯಾಯ ಕೊಡಬೇಕು. ಜೊತೆಗೆ ಸ್ವಾಮೀಜಿಗಳು ಕೂಡ ಅವ್ರು ಎಲ್ಲಿ ಇದ್ದಾರೆ ಅವರು ಮೊದಲು ಹೋಗಿ ದೂರು ಕೊಡಬೇಕು. ದೂರು ಕೊಡೋವರೆಗೂ ಕೂಡ ನಾವು ಈ ಎಪಿಸೋಡನ್ನು ಮಾಡ್ತಾನೆ ಇರ್ತೀವಿ. ಮತ್ತು ನಿಮ್ಮ ಮುಂದಿನ ಎಪಿಸೋಡಲ್ಲಿ ಆ ಸ್ವಾಮೀಜಿ ಯಾರು, ಆ ಟ್ರಸ್ಟ್ ಏನು, ಆ DD ಏನು ಎಲ್ಲವನ್ನು ಕೂಡ ನಿಮಗೆ ಬಹಿರಂಗಪಡಿಸ್ತೀನಿ. ನಮ್ಮ ತನಿಖಾ ವರದಿಗೆ ಕಾಯ್ತಾ ಇರಿ. ಸೌಭಾಗ್ಯ ದೇವಿಯ ಸಾವಿಗೆ ಸಂತಾಪ ಸೂಚಿಸ್ತಾ ಆಕೆಯ ಸಾವಿಯ ನ್ಯಾಯಕ್ಕೆ ಹೋರಾಟ ಮಾಡೋದಕ್ಕೆ ನಮ್ಮ ಚಾನಲ್ ಜೊತೆ ಕೈ ಜೋಡಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.